ಮೇಜರ್ ಜನರಲ್ ಇಂದ್ರಬಾಲ ಅವರು ನಮ್ಮ ಒಂದು ಕರೆಗೆ ಇಮಿಡಿಯೇಟ್ಲಿ ಬಂದಿದ್ದಾರೆ. ಅವರು ಎರಡು ಥರದ ಒಂದು ಸಂಶೋಧನೆಯನ್ನು ಮಾಡಲಿಕ್ಕೆ ಡ್ರೋನ್ ಮೂಲಕ ಮತ್ತು ಡ್ರೋನ್ ಮೂಲಕ ಅದು ಸಹ ನೀರಿನಲ್ಲಿ ಮತ್ತು ಜಮೀನ್ ಮೇಲೆ ಏನಾದರೂ ಇದ್ದರೆ ಅದನ್ನು ಕಂಡುಹಿಡಿಯುವಂಥ ಸಾಧ್ಯತೆಯನ್ನು ಇವತ್ತು ಮಾಡಿದರು.
ಜಾಗ ಪುಷ್ ಆಗ್ತದೆ.
ನೇವಿ ಮತ್ತು ಆರ್ಮಿಯವರು ನಮಗೆ ಎರಡು ಪಾಯಿಂಟನ್ನೇನು ಕೊಟ್ಟಿದ್ರು, ಆ ಎರಡು ಪಾಯಿಂಟು ಮತ್ತು ಇವರು ಕೊಟ್ಟಿದಂಥ ಎರಡು ಪಾಯಿಂಟು ಮ್ಯಾಚ್ ಆಗಿದೆ, ನೋ ಡೌಟ್. ಮೂರನೇ ಪಾಯಿಂಟು, ಈ ಒಂದು ದೊಡ್ಡ ಪಾಯಿಂಟ್ ಏನು ಅವ್ರು ಹೇಳ್ತಾ ಇದ್ದಾರೆ, ಅದರ ಪಕ್ಕದಲ್ಲಿ ಮೂರನೇ ಪಾಯಿಂಟ್ ಕಾಣ್ತಾ ಇದೆ. ಮತ್ತೊಂದು ನಾಲ್ಕನೇ ಪಾಯಿಂಟು ಇನ್ನೂ ತನಕ ಅವರಿಗೆ ಖಚಿತ ಆಗಲಿಲ್ಲ. ಅದು ಇವತ್ತು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಪ್ರಾಸೆಸ್ ಮಾಡ್ತಾರೆ ಈಗ ಅದನ್ನು. ಅಂದರೆ ಅವರ ಇದರೊಳಗಿಂದ ಹೆಚ್ಚು ಮಣ್ಣಿನ ಲೇಯರ್ಸ್ ಗೊತ್ತಾಗ್ತದೆ ಅವರಿಗೆ. ಮಣ್ಣಿನ ಲೇಯರ್ಸನ್ನು ವಾಶ್ ಮಾಡಿ ಅದನ್ನು ಅವರು ಅವ್ರ ಸಿಸ್ಟಮ್ನಲ್ಲಿ ಇವತ್ತು ರಾತ್ರಿ ಸ್ಟಡಿ ಮಾಡಿಕೊಂಡು ಎಕ್ಸಾಕ್ಟ್ ಟ್ರಕ್ ಯಾವುದಿರ್ಬೋದು, ಟವರ್ ಯಾವುದಿರ್ಬೋದು, ಕ್ಯಾಬಿನ್ ಯಾರಿರ್ಬೋದು. ನಮಗೆ ಮೂರು ಪ್ರಶ್ನೆಗಳಿದ್ದಾವೆ. ಒಂದು ಟ್ರಕ್ಕು, ಒಂದು ಕ್ಯಾಬಿನು, ಯಾವುದು ಟ್ಯಾಂಕರ್ ಹರಿದು ಹೋದಂಥ ಒಂದು ಕ್ಯಾಬಿನ್, ಮೂರನೇದು ಒಂದು ಟವರ್, ನಾಲ್ಕನೇದು ಒಂದು ರೇಲಿಂಗ್ ಸಿಕ್ಕಿದೆ ಅವರಿಗೆ. ರೇಲಿಂಗ್ ಅಂದರೆ ಹೆಂಗೆ ಗೊತ್ತಾಗ್ತದೆ ಅಂತ ಹೇಳಿದ್ರೆ, ಉದ್ದ ಇದೆ ಮತ್ತು ಅದು ಗ್ಯಾಪ್ ಇದೆ. ಈ ನಾಲ್ಕು ಪಾಯಿಂಟ್ಗಳನ್ನು ಅವರು ಇವತ್ತು ಬೆಳಗಿನಿಂದ ಇವತ್ತು ಸಂಜೆ ತನಕ ಈಗ ಇದು ಮಾಡಿದ್ದಾರೆ. ಮತ್ತು ನಾಳೆನೂ ಅವರು ನಮ್ಮ ಕಾರ್ಯಾಚರಣೆಯನ್ನು ಮುಂದೆ ಮಾಡ್ತಾ ಇದ್ದಾರೆ.
ದಿನೇಶ, ನಾವು ಒಂಚೂರು ಈ ಕಡೆ ಶಿಫ್ಟ್ ಮಾಡ್ತೇವೆ ಅವ್ನು ಮುಗಿದ್ಮೇಲೆ.
ಅದಕ್ಕೆ ಈಗ ನಮ್ಮ ಹತ್ರ ಸುಮಾರು 30ರಿಂದ 40 ಮೀಟರ್ ಮೇಲೆ ಗ್ಯಾಪ್ ಇದೆ.
ಹ್ಞೂ, ಇಲ್ಲಿ ಒತ್ತುತ್ತದೆ.
ಏನು ಈ ಜಾಗದ ಗ್ಯಾಪ್ 40 ಮೀಟರ್ ಮೇಲಿದೆ. ಆದ್ದರಿಂದ
ಮತ್ತೆ ಈ ಕಡೆ ದೂಡಬೇಡ.
ನಮ್ಮಲ್ಲಿ ಇರುವಂಥ ಮೂರು ಬಾಡೀಸ್ ಅಂತ ಹೇಳ್ತೇನೆ ನಾನು. ಒಂದು ಅರ್ಜುನ್, ಜಗನ್ನಾಥ್ ಎರಡನೇದು, ಮೂರನೇವನು ಲೋಕೇಶ್, ನಾಲ್ಕನೇವನು ಶ್ರವಣ.
ಹೋಗು,
So one minute boss, please. Shravan ಏನಾಗಿದೆ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಶರವಣ್ ಅಂತ ಹೇಳ್ಕೊಂಡು ನಾವೇನು ಅಂದಾಜು ಮಾಡ್ತಾ ಇದ್ದೇವೆ, ಒಂದು ಹಾಫ್ ಬಾಡಿ ಸಿಕ್ಕಿದೆ. ಆ ಹಾಫ್ ಬಾಡಿ ಮೇಲೆ ನಾವು ಏನು ಮಾಡಿದ್ದೇವೆ, ಶರವಣರ ತಂದೆ ತಾಯಿಯರ DNAಯನ್ನು ಅಡ್ಮಿನಿಸ್ಟ್ರೇಷನ್ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕಳಿಸಿದ್ದಾರೆ. ಇವತ್ತು ರಿಪೋರ್ಟ್ ಬರಬೇಕಿತ್ತು, ಇವತ್ತು ರಿಪೋರ್ಟ್ ಬಂದಿಲ್ಲ. ನಾಳೆ ಮೋಸ್ಟ್ಲಿ ಸಿಗ್ಬೋದು ಅಂತ ಅಂದಾಜಿದೆ. ಬಟ್ ನಮಗೆ ಇವತ್ತು ಇವರ ಒಂದು ಕಾರ್ಯದಿಂದ ಏನು ಗೊತ್ತಾಯ್ತು ಅಂತ ಹೇಳಿದರೆ, 3-4 ಪಾಯಿಂಟ್ಗಳು ಖಂಡಿತ ಖಚಿತವಾಗಿದೆ. ಅದ್ರ ಬಗ್ಗೆ ಬೇರೆ ಸಂಕೋಚನೇ ಇಲ್ಲ, ಅರ್ಥ ಆಯ್ತಲ್ಲ. ಮತ್ತೆ ಎಷ್ಟು ಇವತ್ತೊಂದು ಮಾತು ಹೇಳಿದ್ರು ಅವರು, ಏನು ಅರ್ಜುನ್ ಬಗ್ಗೆ ಹೆಚ್ಚಿನ ಆಸಕ್ತಿ ಅಂದರೆ ಏನಿತ್ತು, ಆ ಕ್ಯಾಬಿನ್ನಲ್ಲಿ 17,000 ಆಕ್ಸಿಜನ್ ಲಿಮಿಟ್ ಏನಿತ್ತಲ್ಲ, 17,000 litre, 17,000 litre oxygen ಇತ್ತಲ್ಲ, ಅದರಿಂದ ಮನುಷ್ಯನಿಗೆ 6 ಡೇಸ್ ತನಕ ಏನು ಪ್ರಾಬ್ಲಮ್ ಆಗುವುದಿಲ್ಲ. ಅಂಥ ಟೈಮ್ನಲ್ಲಿ ಅವ್ರು ಏನು ಹೇಳ್ತಾರೆ ಅದನ್ನು ಹೇಳ್ತಾರೆ. ಜೀವಂತ ಬಾಡಿ ಇದ್ದರೆ ನಾನು ಸಹ ಇಂಟ್ರೆಸ್ಟ್ ತಗೋತಿದ್ದೆ, ಅರ್ಥ ಆಯ್ತಲ್ಲ? ಆದರೆ ಇವತ್ತೇನಾಗಿದೆ, 6 ಡೇಸ್ ಪಾಸ್ ಆಗಿದೆ. ಮತ್ತು ನಮ್ಮ ಹತ್ರ ಅವರು ಒಂದು ಪಾಯಿಂಟ್ ಏನು ಹೇಳಿದ್ದಾರೆ ಅಂದರೆ, ಅದು ನೀರಲ್ಲೇ ಇದ್ದರೆ ಈ 8 ನಾಟಿಕಲ್ ಮೈಲ್ ಸ್ಪೀಡ್ ಇದೆ ನೀರಿನ ಒಂದು ಕರೆಂಟ್, ಅಂಡರ್
ಮತ್ತಿಚ್ಚು ಬಂದೆ.
ಹಾಂ, ಅದು 2 ಮೀಟರ್ ಇದ್ದರೆ ಮಾತ್ರ ಸೂಕ್ತ. 2 ನಾಟಿಕಲ್ ಮೈಲ್ ಇದೆ, ಇದು 6 ನಾಟಿಕಲ್ ಮೈಲ್ ಡಿಫ್ರೆನ್ಸ್ ಇದೆ. ಅಂಥ ಒಂದು ಪೊಸಿಷನ್ನಲ್ಲಿ ಒಬ್ಬರನ್ನು ನೋಡ್ಲಿಕ್ಕೆ ಹೋಗಿ ಇಬ್ಬರು ಬೇರೆಯವನು ತೊಂದರೆಗೆ ಬೀಳಬಾರ್ದು. ಆದ್ದರಿಂದ ಇದನ್ನು ನೇವಿ ಹತ್ರ ಡಿಸ್ಕಸ್ ಮಾಡಿ, ನೇವಿಯವರು ಮ್ಯಾಕ್ಸಿಮಮ್ 3, 3.5 ತನಕ ರಿಸ್ಕ್ ತಗೊಳ್ಬಹುದು. ಆ ರಿಸ್ಕ್ ತಗೊಂಡ್ರೆ ನಾಳೆ ಅಥವಾ ಇದರೊಳಗೆ ಒಂದು ಏನು ಡಿಸಿಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಮತ್ತೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಇವತ್ತು ಮೂರು ಬಾಡಿಗಳಿದ್ದಾವೆ. ಇವತ್ತು ರಾತ್ರಿ ನಾವು ನನ್ನ ಒಂದು ವಿಚಾರವನ್ನು ಇವ್ರ ಹತ್ರ ಹೇಳಿದ್ದೇನೆ. ಅದೇನಾಗಿದೆ, ಈ ರೋಡ್ ಎಡ್ಜ್ ಉಂಟಲ್ಲ, ರೋಡ್ ಎಡ್ಜಿನಲ್ಲಿ, ಓಲ್ಡ್ ರೋಡ್ ಎಡ್ಜಿನಲ್ಲಿ ಮನೆ ಇತ್ತು, ಅಂಗಡಿ ಇತ್ತು, ಅಂಗಡಿ ಕೆಳಗೆ ಮನೆ ಇತ್ತು. ಮತ್ತು ಮಣ್ಣು ಇಲ್ಲಿಂದ ಬಂದು ಇದು ಹೀಗೆ ಹೋಗಿದೆ. ಒಂದನೊಮ್ಮೆ ಮೂರು ಬಾಡಿ ಅಥವಾ ಜೀವಂತ ಬಾಡಿ ಒಬ್ಬವರು. ನಾನು ಇವತ್ತಿನ ತನಕ ಅರ್ಜುನ ಸತ್ತಿದಂತ ನಾನಂತೂ ಹೇಳಿ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಪಾಪ ಅವರು ಆ ಥರ ಪ್ರೇಯರೇ ಆ ಥರ ಮಾಡ್ತಾ ಇದ್ದಾರೆ, ಅವರು ಜೀವಂತ ಇದ್ದಾರೆ. ಅದಕ್ಕೆ ನಾವು ನನ್ನ ಪ್ರಶ್ನೆನೇ ಇಲ್ಲ. ಆದರೆ ನಮಗೇನು ಪ್ರಶ್ನೆ ಈಗ, ಇದು ಗಾಡಿ ಆದರೆ ಒಂದನೊಮ್ಮೆ ಈ ಮೂರು ಬಾಡಿಗಳು ಇಲ್ಲಿದ್ದರೆ ಚಾ ಕುಡಿಲಿಕ್ಕೆ ಬಂದವರು ಅಂತ ಹೇಳ್ಕೊಂಡು ಆ ಒಂದು ವಿಚಾರದಲ್ಲಿ ಇವತ್ತು ರಾತ್ರಿ ನಿಮ್ಗೆ ಗೊತ್ತುಂಟು, ಮತ್ತೊಂದು ವೆಹಿಕಲನ್ನು ತಂದಿದ್ದೇವೆ. ಅದನ್ನು ತಂದು ಈ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತೇವೆ. ನಾವು ರಾತ್ರಿ ತನಕ ಇದನ್ನು ಕಾರ್ಯಾಚರಣೆಯನ್ನು ಮುಗಿಸಿ ನಾಳೆ ತನಕ ಪ್ರಯತ್ನವನ್ನು ಪಡ್ತೇವೆ.